ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವಿಶೇಷವಾಗಿ ಅದ್ಭುತವಾಗಿರ್ತಕ್ಕಂಥ ಅತಿ ಅಪರೂಪವಾಗಿರ್ತಕ್ಕಂಥ ವಿಚಾರವನ್ನು ನಿಮ್ಗೆ ಹೇಳ್ತಾ ಇದ್ದೀನಿ ನಾನು. ಜೀವನದಲ್ಲಿ ಬಹಳಷ್ಟು ಕಷ್ಟ ನಷ್ಟಗಳನ್ನ ಅನುಭವಿಸಿ ತೊಂದರೆಯನ್ನ ಅನುಭವಿಸ್ತಾ ಇರ್ತಕ್ಕಂಥವರಿಗೆ ಬಹಳವಾಗಿ ಒಂದು ಅನುಕೂಲ ಮಾಡುವಂತಹ ಒಂದು ವಿಶೇಷ ದೇವಿಯ ಒಂದು ಶಕ್ತಿಯುತವಾಗಿರ್ತಕ್ಕಂಥ ಯಜ್ಞದ ಬಗ್ಗೆ ಇವತ್ತು ಮಾತಾಡ್ತಾ ಇದ್ದೀನಿ. ಯಾವುದು ಆ ಯಜ್ಞ ಅಂದ್ರೆ ಅಷ್ಟಮಹಾಕಾಳಿ ಯಜ್ಞ. 8 ಜನ ಮಹಾ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಉಳ್ಳಂತಹ ದೇವತೆಗಳು. ಆ 8 ದೇವತೆಗಳನ್ನ ನಾವು ಒಂದು ಯಜ್ಞದಲ್ಲಿ ಅವರಿಗೆ ಆಹುತಿಗಳನ್ನ ಕೊಟ್ಟು ವಿಶೇಷವಾಗಿರ್ತಕ್ಕಂಥ ವರಪ್ರಸಾದವನ್ನ ನಿಮ್ಗೆಲ್ಲರಿಗೂ ಒಂದು ಅನುಕೂಲ ಆಗ್ಲಿ, ನಿಮಗೆ ಕೆಲವರಿಗೆ ಇರ್ತಕ್ಕಂಥ ಯಾವ್ದಾದ್ರು ಒಂದು ತಾಂತ್ರಿಕ ದೋಷಗಳಾಗ್ಲಿ, ಮಾಂತ್ರಿಕ ದೋಷಗಳಾಗ್ಲಿ, ಅಥವಾ ದೃಷ್ಟಿ ದೋಷಗಳಾಗ್ಲಿ, ಮಕ್ಕಳಿಗೆ ವಿದ್ಯೆ ಆಗ್ಲಿ, ಉದ್ಯೋಗ ಆಗ್ಲಿ, ಮದುವೆ ಆಗ್ಲಿ, ಸಂತಾನ ಆಗ್ಲಿ, ಪ್ರತಿಯೊಂದು ವಿಚಾರಕ್ಕೂ ನಿಮ್ಗೆ ಅನುಕೂಲ ಆಗುವಂತೆ ಈ 8 ವಿಶೇಷವಾಗಿರ್ತಕ್ಕಂಥ ಕಾಳಿಯರ ಹೋಮ. ನಾವು 8 ಕಾಳಿ ಅಂದ್ರೆ ಪ್ರತಿಯೊಂದಕ್ಕೂ ಒಂದೊಂದು ದೇವಿಯ ಹೆಸರಿದೆ. ಒಂದು ಕಾಳಿಯನ್ನ ನಾವು ಪ್ರತ್ಯಂಗಿರಾ ದೇವಿ ಅಂತ ಹೇಳಿ ಕರಿತೀವಿ. ಈ ಪ್ರತ್ಯಂಗಿರಾ ದೇವಿ ಪರಬ್ರಹ್ಮ ಸ್ವರೂಪಿಣಿ, ಬ್ರಹ್ಮನ ಒಂದು ಶಕ್ತಿಯನ್ನ ಪಡೆದುಕೊಂಡಿರ್ತಕ್ಕಂಥ ದೇವಿ. ನರಸಿಂಹನ ಒಂದು ಮುಖವನ್ನ, ಶರೀರವನ್ನ ಹೊಂದಿರ್ತಾಳೆ. ಮಹಾಶಕ್ತಿಯುತವಾಗಿರ್ತಕ್ಕಂಥ ದೇವಿ, ದುಷ್ಟರ ಸಂಹಾರಕ್ಕಂತಾನೆ ಹುಟ್ಟಿರೋ ದೇವಿ ಪ್ರತ್ಯಂಗಿರಾ ದೇವಿ. ಇನ್ನ ಎರಡನೇ ಕಾಳಿಯಾಗಿ ಬಗಳಾಮುಖಿ. ಎಲ್ಲಾ ತರದ ಸ್ತಂಭನ ಪ್ರಯೋಗಗಳು, ಶತ್ರು ಸ್ತಂಭನ ಪ್ರತಿಯೊಂದನ್ನೂ ಕೂಡ ದೇವಿ ಸ್ತಂಭನವನ್ನು ಮಾಡಿ ಶತ್ರುಗಳಿಗೆ ಸರಿಯಾಗಿರ್ತಕ್ಕಂಥ ಪಾಠವನ್ನ ಹೇಳ್ಕೊಡುವಂಥದ್ದು. ಮತ್ತೆ ಮದುವೆ ಆಗದೆ ಇರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ, ಗಂಡು ಮಕ್ಕಳಿಗೆ ವಿಶೇಷವಾಗಿರ್ತಕ್ಕಂಥ ಅಭಿವೃದ್ಧಿ ಅನುಕೂಲವನ್ನು ಕೊಡುವಂತ ದೇವಿ ಬಗಲಾಮುಖಿ. ಇನ್ನ ಚನ್ನಮಸ್ತಾ ದೇವಿ, ಭೂತ ಪ್ರೇತ ಪಿಶಾಚಿಗಳನ್ನ ತನ್ನ ಕಾಲ್ ಕೆಳಗಡೆ ಹಾಕಿ ನಿಂತ್ಕೊಂಡಿರ್ತಕ್ಕಂಥ ದೇವಿ ಚನ್ನಮಸ್ತಾ ದೇವಿ ಮೂರನೇ ಕಾಳಿಯಾಗಿ. ಇನ್ನ ನಾಲ್ಕನೇ ಕಾಳಿಯಾಗಿ ಮಹಾಯಕ್ಷಿಣಿ, ಭೂತ ಯಕ್ಷಿಣಿ, ತಾಂತ್ರಿಕ ಯಕ್ಷಿಣಿ, ಸ್ವಪ್ನ ಯಕ್ಷಿಣಿ, ಎಲ್ಲಾ ಯಕ್ಷಿಣಿಯರು ಸೇರಿ ಮಹಾಯಕ್ಷಿಣಿಯಾಗಿ ನಾಲ್ಕನೇ ಯಕ್ಷಿಣಿ, ನಾಲ್ಕನೇ ಕಾಳಿಯಾಗಿ ಇರ್ತಕ್ಕಂಥವಳು. ಇನ್ನ ಮಹಾಯೋಗಿನಿ, ಸುರಸುಂದರಿಯಾಗಿ ಮಹಾಮೋಹಿನಿ ಅವತಾರದಲ್ಲಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ದೇವಿ ಯೋಗಿನಿ. ಯೋಗ ಮುದ್ರೆಯಲ್ಲಿ ಯೋಗಿನಿಯಾಗಿ ಯೋಗದಲ್ಲೇ ಕೂತ್ಕೊಂಡು ಸಕಲವನ್ನು ಸಂಪತ್ತನ್ನು ಕೊಡುವಂತಹ ದೇವಿ. ಆರೋಗ್ಯಕ್ಕೆ the most powerful Devi Yogini Devi.
ಇದೇ ತರ 8 ಕಾಳಿಯರ ಒಂದು ವಿಶೇಷವಾಗಿರ್ತಕ್ಕಂಥ ಗಿಡಮೂಲಿಕೆಗಳನ್ನ ತಗೊಂಡು ಒಂದೊಂದು ದೇವಿಯರಿಗೂ ಕೂಡ 16ರಿಂದ 18 ತರಹದ ಗಿಡಮೂಲಿಕೆ, ಇದೇ ತರ ನಾವು ಎಲ್ಲಾ ದೇವಿಯರ ಒಂದು ಶಕ್ತಿಯನ್ನು ಇಲ್ಲಿ ನಾವು ಅದನ್ನ ಆಕ್ಟಿವ್ ಮಾಡಿ ಆ ಗಿಡಮೂಲಿಕೆಗಳಿಂದ ವಿಶೇಷವಾಗಿರ್ತಕ್ಕಂಥ ಅಷ್ಟಮಹಾಕಾಳಿ ಹೋಮ ಅಂತಕ್ಕಂಥ ಕಾಳಿ ಹೋಮವನ್ನು ಮಾಡ್ತಾ ಇದ್ವಿ. ಈ ಹೋಮದಲ್ಲಿ ಬಹಳ ವಿಶೇಷವಾಗಿ ಗುರುಗಳೇ, ನಮ್ಮ ಜೀವನದಲ್ಲಿ ಸಾಕಷ್ಟು ತೊಂದರೆಗಳನ್ನ ಅನುಭವಿಸ್ಬಿಟ್ಟಿದೀವಿ, ಸಾಕಷ್ಟು ತರದ ಒಂದು ಕೆಲಸ ಪೂಜಾ ಕೆಲಸಗಳನ್ನ ಮಾಡಿಸಿದೀವಿ, ಸಾಕಷ್ಟು ಕಡೆ ಹೋಗಿದೀವಿ, ಸಾಕಷ್ಟು ಡಾಕ್ಟರ್ಗಳನ್ನ ಕನ್ಸಲ್ಟ್ ಮಾಡಿದೀವಿ, ಅನುಕೂಲ ಆಗಿಲ್ಲ ಅಂತಕ್ಕಂಥವ್ರಿಗೆ ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಪರಿಹಾರ ಇದೆ. ಅತಿ ಸರಳ, ಅತಿ ಸುಲಭವಾಗಿ ನೀವು ನಾವು ಹೇಳಿರ್ತಕ್ಕಂಥ ವಸ್ತು, ನಾವು ಹೇಳಿರ್ತಕ್ಕಂಥ ನಿಯಮದಲ್ಲಿ ನೀವು ಕರೆಕ್ಟಾಗಿ ನಡ್ಕೊಂಡಿದ್ದೆ ಆದ್ರೆ ಬಹಳ ಅಭಿವೃದ್ಧಿ ಅನುಕೂಲವನ್ನು ಕೊಡುವಂತಹ ಈ ಒಂದು ಯಜ್ಞವನ್ನ ಇದೇ ಬೆಂಗಳೂರು ನಗರದಲ್ಲಿ ನಾವು ಒಂದು ಜಾಗದಲ್ಲಿ ಇದನ್ನ ರೆಡಿ ಮಾಡ್ತಾ ಇದ್ದೀವಿ. ನಿಮ್ಗೆ ಈ ಒಂದು ಯಜ್ಞದ ಅವಶ್ಯಕತೆ ಇದೆ, ಆ 8 ಶಕ್ತಿಗಳ ಒಂದು ನಿಮ್ಮ ಪ್ರಸಾದವನ್ನ ನೀವು ಪಡ್ಕೋಬೇಕು, 8 ಶಕ್ತಿಗಳ ಒಂದು ಶಕ್ತಿಯನ್ನು ನೀವು ಪಡ್ಕೋಬೇಕು ಅನ್ನೋದಾದ್ರೆ ಖಂಡಿತವಾಗ್ಲೂ ನಮ್ಮನ್ನ ಸಂಪರ್ಕ ಮಾಡಿ ಆ ಅಷ್ಟಮಹಾಕಾಳಿಯ ಒಂದು ಸೇವೆಗೆ ನೀವೆಲ್ಲರೂ ಭಾಗವಹಿಸಿ ಮತ್ತೆ ವಿಶೇಷವಾಗಿರ್ತಕ್ಕಂಥ ನಿಮ್ಮ ನಿಮ್ಮಗಳ ಕೈಯಲ್ಲೇನೆ ಈ ಎಲ್ಲಾ ಕೆಲಸಗಳನ್ನು ನಾವು ಮಾಡಿಸ್ತೀವಿ. ತಾಂತ್ರಿಕ ಯುಕ್ತವಾಗಿರ್ತಕ್ಕಂಥ ಮಹಾಯಜ್ಞನೇ ಅಷ್ಟಕಾಳಿ ಮಹಾಯಜ್ಞ. ಇನ್ನೂ ಒಂದಷ್ಟು ವಿಷಯಗಳಿದೆ, ಅದನ್ನ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ನಮಸ್ಕಾರ.